ನರೇಂದ್ರ ಮೋದಿ ಇಡೀ ದೇಶದಲ್ಲಿ ಕೇವಲ 22 ಮಂದಿ ಉದ್ಯಮಿಗಳಿಗೆ, ಸಾಹುಕಾರರಿಗೆ ಮಾತ್ರ ಅವ್ರು ಕೆಲಸ ಮಾಡ್ತಾ ಇದ್ದಾರೆ, ಬೇರೆ ಇನ್ಯಾರಿಗೂ ಅವ್ರು ಕೆಲಸ ಮಾಡ್ತಾ ಇಲ್ಲ. ಬರೀ 22 ಜನ ಶ್ರೀಮಂತರಿಗೆ ಮಾತ್ರ ಕೆಲಸ ಮಾಡ್ತಿರೋದವರು ಅಂತ ಉತ್ತರ ಪ್ರದೇಶದಲ್ಲಿ ಕಾಂಗ್ರೆಸ್ ನಾಯಕ Rahul Gandhi ವಾಗ್ದಾಳಿ ಮಾಡಿದ್ದಾರೆ. ಈ ಬಗ್ಗೆ ಉತ್ತರ ಪ್ರದೇಶದಲ್ಲಿ ಮಾತನಾಡಿದಂಥ ಅವರು, ಮೋದಿ ಆಗಸ್ಟ್ 22, ಮೋದಿ ಒಂದು ಕಡೆ ನಾವು ಚೆಕ್ ಮಾಡಿಕೊಂಡಾಗ ಬರೀ 16 ಲಕ್ಷ ಕೋಟಿ ಹಣ ಅಷ್ಟೆ. ಬರೀ 16 ಲಕ್ಷ ಕೋಟಿ ಹಣವನ್ನು ಅವರ 22 ಶ್ರೀಮಂತರಿದ್ದಾರಲ್ಲ, ಅಷ್ಟು ಜನಗಳಿಗೆ ಅವರು ಮನ್ನಾ ಮಾಡಿಬಿಟ್ಟಿದ್ದಾರೆ. ರೈತರಿಗೆ ಇದರಲ್ಲಿ ಒಂದೇ ಒಂದು ರೂಪಾಯಿ ಸಾಲ ಮನ್ನಾ ಆಗಲಿಲ್ಲ. ದೇಶದ 70 ಕೋಟಿ ಜನರ ಬಳಿ ಇರ್ತಕ್ಕಂಥ ಹಣ ಆ 22 ಜನರ ಬಳಿನೇ ಇದೆ. 70 ಕೋಟಿ ಜನರ ಬಳಿ ಇರಬೇಕಾದಂಥ ಹಣ ಅದು ಬರೀ 22 ಜನರ ಹತ್ರ ಸಿಕ್ಕಾಕೊಂಡ್ಬಿಟ್ಟಿದೆ. ಅದು ಆ 22 ಜನಕ್ಕೆ ಎಷ್ಟು ಕೊಟ್ಟಿದ್ದಾರೋ ಅಷ್ಟು ಹಣವನ್ನು ತಗೊಂಡು ಬಂದು ನಾವು ಈ ದೇಶದ ಬಡವರಿಗೆ ಹಂಚ್ತೀವಿ ಅಂತ ಪ್ರಚಾರ ಸಭೆ ರ್ಯಾಲಿಯಲ್ಲಿ ಮೋದಿ ವಿರುದ್ಧವಾಗಿ ವಾಗ್ದಾಳಿ ಮಾಡಿದ್ದಾರೆ.
नरेंद्र मोदी जी 22 लोगों के लिए काम करते हैं। भाइयों और बहनों, 22 लोगों का उन्होंने 16 लाख करोड़ रुपया कर्जा माफ किया है। 16 लाख करोड़ रुपया मतलब 24 साल का मनरेगा का पैसा नरेंद्र मोदी जी ने 22 लोगों को दिया है। भाइयों और बहनों, मैं आपसे पूछना चाहता हूं, आपका नरेंद्र मोदी जी ने कितना कर्जा माफ किया है? किसानों का नहीं किया, मजदूरों का नहीं किया, बेरोजगार युवाओं का नहीं किया, 22 लोगों का किया। हालत यह है कि 22 लोगों के पास उतना धन है जितना 70 करोड़ लोगों के पास है। नरेंद्र मोदी जी।